Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಾಯಿನಾಥರು ಈ ದಿನ ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ನಾವು ಏನು ಕಳ್ಕೊಂಡಿರ್ತೀವಿ ಅಥವಾ ಏನನ್ನು ಗಳಿಸ್ತೀವಿ ಅದು ನಮಗೆ ತಪ್ಪದೇ ಸಿಗುತ್ತೆ ಅನ್ನುವ ಒಂದು ಒಳ್ಳೆಯ ಸಂದೇಶ ಸ್ನೇಹಿತರೆ. ಇದನ್ನು ನಿಜವಾಗ್ಲೂ ಹತ್ತಿರದಿಂದ ಎಷ್ಟೋ ಜನಕ್ಕೆ ಅನುಭವ ಆಗಿದೆ. ಸಾಕಷ್ಟು ಜನ ಸಾಯಿನಾಥರ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ತುಂಬ ಕಾಯ್ತಾ ಇರ್ತೀರ. ನಮಗೆ ಕಷ್ಟಗಳು ಬರ್ತಾ ಇದೆ, ಪರೀಕ್ಷೆಗಳು ಆ ತಂದೆ ಒಂದರ ಮೇಲೆ ಒಂದು ಕೊಡ್ತಾ ಇದ್ದಾನೆ, ಯಾಕೆ ಇಷ್ಟೆಲ್ಲ ನಮಗೆ ನೋವು ಅಂತ ನಾವು ಒಂದೊಂದು ಸಾರಿ ಪ್ರಶ್ನೆ ಮಾಡ್ಕೊಳ್ತೀವಲ್ವ. ಈ ದಿನ ಅದಕ್ಕೆಲ್ಲ ನಮಗೆ ನಿಜವಾಗಲೂ ಒಂದು ಉತ್ತರ ಅನ್ನೋದು ಸಿಗುತ್ತೆ. ಸಾಯಿನಾಥರು ಒಂದು ಸಂದೇಶ ಯಾವುದನ್ನು ಕೊಟ್ಟಿದ್ದಾರೆ ಅಂದರೆ, ಆ ತಾಯಿ ಒಬ್ಬಳು ತುಂಬ ಬಡವಳು, ಕೆಲಸಕ್ಕೆ ಹೋಗ್ತಾ ಇರ್ತಾಳೆ, ಇಬ್ಬರು ಮಕ್ಕಳಿರ್ತಾರೆ, ಗಂಡ ಇರ್ತಾನೆ. ಆದರೆ ಗಂಡ ಜವಾಬ್ದಾರಿ ವಹಿಸ್ಕೊಂಡಿರೋದಿಲ್ಲ. ಆ ತಾಯಿ ಅಲ್ಲೋ ಇಲ್ಲೋ ಕೆಲಸಕ್ಕೆ ಅಂತ ಹೋದಾಗ ತಿಂಗಳಿಗೊಂದು ಸಾರಿ ಸಂಬಳ ಬರೋ ಥರ ಒಂದು ಕಂಪ್ನಿ ಅಂತಲೇ ಅಂದ್ಕೊಳ್ಳಿ ಸ್ನೇಹಿತರೆ. ಎಲ್ಲೋ ಒಂದು ಹತ್ರ ಆ ತಾಯಿ ದುಡಿಯೋದಕ್ಕೆ ಹೋಗ್ತಾ ಇರ್ತಾಳೆ. ಮನೆಯನ್ನು ಆ ತಾಯಿನೇ ಒಬ್ಬಳೇ ನೋಡ್ಕೊಳ್ಬೇಕು. ಗಂಡ, ಮಕ್ಕಳು, ಸಂಸಾರ ಪ್ರತಿಯೊಂದನ್ನು ಆ ತಾಯಿ ಒಬ್ಬಳೇ ಈ ಕಷ್ಟಗಳನ್ನೆಲ್ಲ ಹೆಗಲ ಮೇಲೆ ಹಾಕ್ಕೊಂಡು ಎಷ್ಟು ಶಕ್ತಿ ಮೀರಿ ದುಡಿತಾ ಇರ್ತಾಳೆ. ಒಂದೇ ಒಂದು ದಿನವೂ ಸಾಯಿನಾಥರನ್ನು ಆ ತಾಯಿ ಪ್ರಶ್ನೆ ಮಾಡೋದಿಲ್ಲ, ನನಗೆ ಯಾಕೆ ಈ ಒಂದು ಜೀವನವನ್ನು ಕೊಟ್ಟೆ ತಂದೆ ಅಂತ ಕೇಳೋದಿಲ್ಲ. ತುಂಬ ಭಕ್ತೆ ಆ ತಾಯಿ. ತನ್ನ ಕೆಲಸದಲ್ಲೇ ಶಿ ಯಾವಾಗಲೂ ಆ ತಾಯಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ಲು. ಸಾಯಿನಾಥರನ್ನು ಕೆಲಸದಲ್ಲೇ ಹುಡುಕ್ತಾ ಇದ್ಲು ಸ್ನೇಹಿತರೆ. ಎಷ್ಟು ಸಂತೋಷ ಆಗುತ್ತೆ. ಆ ತಾಯಿ ಒಂದು ದಿನ ಸಂಬಳ ಬಂದಿರುತ್ತೆ, ಅದನ್ನು ತಗೊಂಡು ಬರಬೇಕಾದ್ರೆ ಅಷ್ಟು ಬಡವರು ಅಂದರೆ ನಾವು ಈಗ ದುಡಿಯುವಂಥ ಪ್ರತಿಯೊಬ್ಬರಿಗೂ ಇದು ಅನ್ವಯ ಆಗುತ್ತೆ. ಏಕೆಂದರೆ ಆ ಸಂಬಳಕ್ಕೆ ತಿಂಗಳ ಪೂರ್ತಿ ಕಾದ್ಕೊಂಡು ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ. ಆ ಥರ ತಾಯಿ ಬರಬೇಕಾದ್ರೇ ಕಳ್ದಾಕೊಂತಾಳೆ. ಅಂದರೆ ಅದು ಇನ್ನೊಬ್ರಿಗೆ ಅಲ್ಲಿ ಅಲ್ಲಿ ಒಂದು ಗುಂಪು ನಿಂತಿರುತ್ತೆ. ಆ ಗುಂಪು ಕಣ್ಣಿಗೆ ಆ ತಾಯಿ ಬೀಳಿಸ್ಕೊಂಡೋಗಿರೋದು ಸಿಕ್ಕಿಬಿಡುತ್ತೆ ದುಡ್ಡು. ತುಂಬ ಖುಷಿ ಆಗಿಬಿಡುತ್ತೆ. ಅಯ್ಯೋ ನಮಗೆ ಎಷ್ಟು ಖುಷಿ ಆಯಿತು, ಈ ಥರ ದುಡ್ಡು ಸಿಕ್ಕಿಬಿಡ್ತು ಅಂತಂದ್ಬಿಟ್ಟು ಅವರು ಒಳ್ಳೆಯ ಮನಸ್ಸಿಂದ ಕೊಡ್ಬೋದಾಗಿತ್ತು ಆ ತಾಯಿಗೆ. ಏನೆಲ್ಲ ಕಷ್ಟಪಟ್ಟಿರ್ತಾರೆ, ಅವ್ರಿಗೆ ಏನೆಲ್ಲ ಇರಬಹುದು ಅಂತಂದ್ಬಿಟ್ಟು. ಆದರೆ ಅವರುಗಳು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ದುಡ್ಡು ಸಿಕ್ತು ನಮಗೆ, ನಾವು ತುಂಬ ಪುಣ್ಯವಂತರು ಅಂತಂದ್ಬಿಟ್ಟು ಆ ದುಡ್ಡನ್ನು, ಏಕೆಂದರೆ ಅವ್ರು ಕಷ್ಟಪಟ್ಟು ದುಡ್ದಿರೋದಿಲ್ಲ, ಸಿಕ್ಕಿರುವಂಥ ಹಣ ಅದಕ್ಕೆ ಯಾವುದೇ ಒಂದು ಬೆಲೆ ಇರೋದಿಲ್ಲ ಅವ್ರ ಹತ್ರ. ಅದನ್ನು ಅವರ ಇಷ್ಟಕ್ಕೆ ಬಂದಂತೆ ಮನಸ್ಸೋ ಇಚ್ಛೆ ಖರ್ಚು ಮಾಡಿಬಿಡ್ತಾರೆ. ಆ ತಾಯಿ ಪಾಪ ನೋಡ್ಕೊಳ್ದೆ ತಿಂಗಳು ಪೂರ್ತಿ ದುಡಿದು ಹೋಗಿರ್ತಾಳೆ ಮನೆಗೆ. ಬ್ಯಾಗಲ್ಲಿ ಚೆಕ್ ಮಾಡಿದ್ರೆ ಇರೋದಿಲ್ಲ. ಆ ತಾಯಿಗೆ ತುಂಬ ನಿರಾಸೆ, ತುಂಬ ದುಃಖ ಆಗಿಬಿಡುತ್ತೆ. ಆಕಾಶನೇ ಬಂದು ತಲೆ ಮೇಲೆ ಬಿದ್ದೋಗಿರೋ ಥರ ಆಗಿಬಿಡುತ್ತೆ ಸ್ನೇಹಿತರೆ. ಏನು ಹೇಳ್ಕೊಳ್ಬೇಕು, ಯಾರ ಹತ್ರ ಹೇಳ್ಕೊಳ್ಬೇಕು, ನನ್ನ ಕಷ್ಟ ಯಾರಿಗೆ ಅರ್ಥ ಆಗುತ್ತೆ? ಸಾಯಿನಾಥರಂತೂ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗಲೂ ನಾನು ಯಾ ಒಂದೇ ಒಂದು ದಿನವೂ ನನಗೆ ಯಾಕಪ್ಪ ಈ ಬದುಕು ಕೊಟ್ಟಿದೀಯಾ ಅಂತ ಕೂಡ ಕೇಳಲಿಲ್ಲ. ಆದ್ರೂ ನನಗೆ ಈ ಪರೀಕ್ಷೆಗಳು, ಕೈ ಕಾಲು ಗಟ್ಟಿಯಾಗಿದೆ, ದುಡಿತಾ ಇದ್ದೀನಿ ಅಂತ ನಾನು ಅಂದ್ಕೊಂಡು ಈ ರೀತಿ ಹತ್ಕೊಂಡು ಕರ್ಕೊಂಡು ಆ ತಾಯಿ ಇರ್ತಾಳೆ ಸ್ನೇಹಿತರೆ. ಆದರೆ ಕಳ್ಕೊಂಡ ಮೇಲೆ ಅದು ಸಿಗೋದು ಇನ್ನು ತುಂಬ ಕಷ್ಟ ಅಂತಂದ್ಕೊಂಡು ಆ ತಾಯಿ ಅರ್ಥ ಮಾಡಿಕೊಂಡು ಏನು ಮಾಡಬೇಕು ಅಂತ ಅರ್ಥ ಆಗದೆ ಸಾಯಿನಾಥರ ಮುಂದೆ ಅಳ್ತಾ ಕೂತಿರ್ತಾಳೆ ಆ ದೇವಸ್ಥಾನದ ಹತ್ತಿರ. ಆಗ ಒಬ್ಬರು ಹೇಳ್ತಾರೆ, ಅಂದರೆ ದೇವಸ್ಥಾನಕ್ಕೆ ಅವರೂ ಬಂದಿರ್ತಾರೆ, ಅವರು ಹೇಳ್ತಾ ಇರ್ತಾರೆ, ತಾಯಿ ಸಾಯಿನಾಥರೇ ನಮಗೆ ತಿಳಿಸಿರುವ ಒಂದು ಸಂದೇಶ, ಈ ರೀತಿ ಎಲ್ಲ ಮುಗಿದೋಯ್ತು ಅಂತ ನೀನು ಅಳುತ್ತಾ ಕೂರಬೇಡ, ಒಂದು ದಾರಿಯಂತೂ ಇದೆ, ಕಳ್ಕೊಂಡ ಮೇಲೆ ಅದೇ ಸಿಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ನಿನಗೆ ಯಾವುದೋ ಒಂದು ರೂಪದಲ್ಲಂತೂ ಸಹಾಯ ಮಾಡೇ ಮಾಡ್ತೀನಿ ಅಂತ ಬಾಬಾ ನಮಗೆ ತಿಳಿಸ್ತಾರೆ. ಅಮ್ಮ, ನೀನು ಅಳೋದಕ್ಕೆ ಹೋಗಬೇಡ, ಈಗ ಹೇಗಿದ್ರೂ ಒಳ್ಳೆಯ ದಿವಸಗಳು ಅಂದರೆ ನವರಾತ್ರಿಗಳು, ನವದುರ್ಗೆಯರ ಒಂದು ರೂಪವನ್ನು ತೋರಿಸುವ, ಅಂದರೆ ವಿಶ್ವಕ್ಕೆ ಆ ತಾಯಿ ನಮಗೆ ಏನು ತೋರಿಸಿದಾಳೆ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸಾಯಿನಾಥರು ಹೇಳ್ತಾ ಇದ್ದಾರೆ, ಈ ಒಂಬತ್ತು ದಿನಗಳಲ್ಲಿ ಒಂದು ದಿನನಾದರೂ ನೀನು ಈ ಪರಿಹಾರನ ಮಾಡ್ಕೋ, ಅಂದರೆ ನಿನ್ನ ಕೈಯಲ್ಲಿ ಇದನ್ನು ಬರೆದುಕೋ, ನಿನಗೆ ಆಗ ನೀನು ಏನು ಕಳೆದುಕೊಂಡಿದೆಯೋ ಅದೆಲ್ಲ ಸಿಗುತ್ತೆ ಅಂತ ಸಂದೇಶವನ್ನು ನಮಗೆ ಯಾರೋ ಒಬ್ಬರ ಮುಖಾಂತರ. ಏಕೆಂದರೆ ಸಾಯಿನಾಥರು ಎಷ್ಟೋ ಪವಾಡಗಳನ್ನು ಮಾಡಿರುವಂಥವರು. ಅವರು ಒಬ್ಬ ಏಜ್ ಆಗಿರುವಂಥವರಾಗಿರಬಹುದು, ದಂಪತಿಗಳಾಗಿರಬಹುದು, ಅಥವಾ ಚಿಕ್ಕ ಮಕ್ಕಳಾಗಿರಬಹುದು, ಯಾರ ರೂಪದಲ್ಲಾದರೂ ಬಂದು ನಮಗೆ ಆ ತಂದೆ ಧೈರ್ಯವನ್ನು ತುಂಬುತ್ತಾರೆ ಸ್ನೇಹಿತರೆ. ಆ ಥರ ಇರಬೇಕಾದ್ರೆ ಆ ತಾಯಿ.
ಆಗಿದ್ದಾಯಿತು ಸರಿ ಅಂತಂದ್ಬಿಟ್ಟು ನಾನು ಬರ್ತೀನಮ್ಮ, ಆಯಿತು ಮಾಡ್ತೀನಿ ಈ ಥರ ಅಂತಂದ್ಬಿಟ್ಟು ಅವ್ರು ಕೊಟ್ಟ ಸಲಹೆಯನ್ನು ತಗೊಂಡು ಅವರು ವಾಪಸ್ ಹೋಗ್ತಾ ಇರ್ತಾರೆ. ಆ ಗುಂಪು ಅಂದರೆ ಗಂಡು ಮಕ್ಕಳ ಗುಂಪಿರುತ್ತಲ್ವ, ದುಡ್ಡು ಎತ್ಕೊಂಡಿರ್ತಾರೆ ರೋಡ್ ಮೇಲೆ, ಆ ತಾಯಿನೇ ಬೀಳಿಸ್ಕೊಂಡು ಹೋಗಿರೋದನ್ನು ಕಣ್ಣಾರ ನೋಡಿ ಕೂಡ ಅವರು ಅದನ್ನು ಎತ್ಕೊಂಡು ಖುಷಿ ಪಟ್ಕೊಂಡು ಖರ್ಚು ಮಾಡಿರ್ತಾರೆ, ವಾಪಸ್ ಕೊಟ್ಟಿರಲ್ಲ. ಆ ಒಂದು ಸ್ಥಿತಿ ಯಾವ ಥರ ಬರುತ್ತೆ ಅಂದರೆ, ಮತ್ತೆ ಅದರಲ್ಲಿ ಯಾರು ದುಡ್ಡು ತಗೊಂಡಿರ್ತಾನೆ ನೋಡಿ, ಅವನಿಗೆ ಆ ಒಂದು ಇದ್ದಕ್ಕಿದ್ದಂಗೆ ಅವರ ತಂದೆ ಯಾವುದಕ್ಕೋ ಈ ದುಡ್ಡು ತ ತೆಗೆದುಕೊಂಡೋಗಿ ಇದನ್ನು ಮಾಡಿಕೊಂಡು ಬಾ ಅಂತ, ಅಂದರೆ ಮನೆಯ ಒಂದು ಸಂಸಾರಕ್ಕೋಸ್ಕರ ಏನೋ ಒಂದು ಕಟ್ಟು ಕಳಿಸಿರ್ತಾರೆ. ಆ ದುಡ್ಡನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಎಲ್ಲೋ ಬೀಳಿಸ್ಕೊಂಡು ಬಿಟ್ಟಿರ್ತಾನೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಅಯ್ಯೋ ಈಗ ನಾನು ಹೋದರೆ ನಮ್ಮ ತಂದೆ ಎಲ್ಲಿ ದುಡ್ಡು ಆ ಕೆಲಸಕ್ಕೆ ಅಂತ ಕೊಟ್ಟೆ, ಏನು ಮಾಡಿದೆ ನೀನು ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ನನ್ನ ಮನೆಗೆ ಹೋಗೋದಿಲ್ಲ, ಅಯ್ಯೋ ನಾನು ಈ ದುಡ್ಡು ಕಳ್ಕೊಂಡು ಬಿಟ್ಟಿದ್ದೀನಿ ಅಂತ ಹತ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಅದು ನೆನಪಾಗುತ್ತೆ. ಆ ತಾಯಿ ಕೂಡ ಇದೇ ಥರ ಆ ದುಡ್ಡನ್ನು ಕಳ್ಕೊಂಡ್ಲು ಕಣ್ಣಾರ, ಅದು ನಮ್ಮ ಕಣ್ಣು ಮುಂದೆನೇ ಬಿತ್ತು, ನಾವು ಆ ತಾಯಿಗೆ ವಾಪಸ್ ಕೊಡಲೇ ಇಲ್ಲ. ಇವತ್ತು ನಾನು ಇಷ್ಟೇ ಇಷ್ಟು ಕಳ್ಕೊಂಡಿದ್ದಕ್ಕೆ ನಮ್ಮ ತಂದೆ ಹೊಡೀತಾರೆ, ನನ್ನ ಮನೆಗೆ ಹೋಗ್ಬಾರ್ದು ಅಂತೆಲ್ಲ ಹತ್ಕೊಂಡು ಕುತ್ಕೊಂಡಿದ್ದೀನಿ, ಎಷ್ಟು ವಿಚಿತ್ರ ಅಲ್ವಾ ಅಂತಂದ್ಬಿಟ್ಟು ಅವನ ಮನಸ್ಸಿಗೆ ನಿಜವಾಗ್ಲೂ ಅದು ಬಂದು ತಾಗುತ್ತೆ, ಅಂದರೆ ನೆನಪಾಗುತ್ತೆ. ನಾವು ತಪ್ಪುಗಳು ಸಹಜವಾಗಿ ಮಾಡ್ತಾ ಬರ್ತೀವಿ ಮನುಷ್ಯರು, ಆದರೆ ಅದನ್ನು ನಾವು ಒಂದು ಸಾರಿ ನೆನಪಲ್ಲಿ ಇಟ್ಕೊಂಡು ಏನಾದರೂ ಪಶ್ಚಾತ್ತಾಪ ಪಟ್ಬಿಟ್ರೆ ಅದಕ್ಕಿಂತ ಮತ್ತೊಂದಿಲ್ಲ. ಅವಾಗ ಏನು ಮಾಡ್ತಾನೆ ಆ ಹುಡುಗ, ಹೋಗಿ ಆ ತಾಯಿ ಹತ್ರ ಕ್ಷಮೆ ಯಾಚಿಸ್ತಾನೆ. ಈ ರೀತಿ ಒಂದು ಸಂದರ್ಭದಲ್ಲಿ ನಿಮ್ಮ ದುಡ್ಡು ನಾವು ತೆಗೆದುಕೊಂಡು ಬಿಟ್ವಿ, ನೀವು ಬೀಳಿಸ್ಕೊಂಡು ಹೋದ್ ಹೋಗಿರುವಂಥ ಹಣನ ನಿಮಗೆ ವಾಪಸ್ ಕೊಡಲಿಲ್ಲ ತಾಯಿ, ಈಗ ನಂಗೆ ಆ ಥರ ಸ್ಥಿತಿ ಬಂತು, ಅದಾದಮೇಲೆ ನನಗೆ ಗೊತ್ತಾಯಿತು ಅಂತಂದ್ಬಿಟ್ಟು. ಆಗ ಹೋಗ್ಲಿ ಬಿಡು ಮಗು ಅಂತಂದ್ಬಿಟ್ಟು, ಇಲ್ಲ ಇಲ್ಲಮ್ಮ, ನಾನು ಯಾವತ್ತಾದರೂ ನಿನಗೆ ಅದನ್ನು ವಾಪಸ್ಸು ಮತ್ತೆ ಮರಳಿ ಕೊಟ್ಬಿಡ್ತೀನಿ, ನಾನು ಇನ್ನು ಇಟ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು. ತುಂಬ ಖುಷಿಯಾಗುತ್ತೆ ಆ ತಾಯಿಗೆ. ಸ್ವಲ್ಪ ಸ್ವಲ್ಪನೇ ಅಂದರೆ ಕಳೆದುಕೊಂಡಿರೋದು ಹುಡುಕ್ಕೊಂಡು ಬಂದು ವಾಪಸ್ ಕೊಡ್ತೀವಿ ಅಂತ ಹೇಳೋದು ಒಂದು ದೊಡ್ಡ ವಿಚಾರ ಅಲ್ವಾ. ಆ ಥರ ಆ ತಾಯಿ ಯಾವಾಗಲೂ ತಿಳಿಸಿದ್ಲಲ್ವ ದೇವಸ್ಥಾನದ ಹತ್ತಿರ ಓ ತ್ರಿಬಲ್ ನೈನ್, ಅದನ್ನು ನಮ್ಮ ಕೈಯಲ್ಲಿ ಬರ್ಕೊಳ್ಳೋದ್ರಿಂದ ಒಂಬತ್ತು ಅನ್ನುವ ಸಂಖ್ಯೆ ನವರಾತ್ರಿಗಳಲ್ಲಿ ನವದುರ್ಗೆಯರಿಗೆ ಸಂಬಂಧಪಟ್ಟಂಥದ್ದು, ನವಗ್ರಹಗಳಿಗೆ ಸಂಬಂಧಪಟ್ಟಂಥದ್ದು. ಈ ಒಂಬತ್ತನ್ನು, ಈ ತ್ರಿಬಲ್ ನೈನನ್ನು ನಾವು ಮತ್ತೆ ಮತ್ತೆ ಕೂಡಿದ್ರೂ ಕೂಡ ಅದು ನೈನ್ ಅಂತಲೇ ಬರುತ್ತೆ. ಇಪ್ಪತ್ತೇಳು ಬಂದಾಗ ಸಿಂಗಲ್ ಡಿಜಿಟಲ್ಲಿ ಏಳು ಪ್ಲಸ್ ಎರಡು ಒಂಬತ್ತಾಗುತ್ತೆ. ಅದರಿಂದನೇ ಆ ಒಂಬತ್ತು ಅನ್ನುವುದಕ್ಕೆ ಅಷ್ಟು ವಿಶೇಷವಾಗಿರುತ್ತೆ. ಇದನ್ನು ಈ ದಿನಗಳಲ್ಲೇ ನಿಮಗೆ ಯಾವತ್ತು ಕಣ್ಣಿಗೆ ಕಾಣಿಸುತ್ತೋ ಆವತ್ತೇ ನೀವು ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ನಮ್ಮ ಹೆಬ್ಬೆರಳಿನ ಕೆಳಗೆ ಶುಕ್ರ ಭಗವಾನನ ಒಂದು ಸ್ಥಾನ ಇರೋದು. ಇಲ್ಲಿ ಬರ್ಕೊಂಡ್ರೆ ಹಣದ ಅವಶ್ಯಕತೆ ಹಾಗೂ ಸಾಲಗಳು ಏನೇ ಇರಬಹುದು, ಒಂದು ಕಷ್ಟ ಅಂತ ಬಂದರೆ ಅದಕ್ಕೆ ಹಿಂದೆಯೇ ಪರಿಹಾರ ಅನ್ನೋದು ಕೂಡ ಸಾಯಿನಾಥರು ನಮಗೆ ತಿಳಿಸ್ತಾ ಬಂದಿದ್ದಾರೆ. ಇದನ್ನು ನಾವು ಕೂಡ ಫಾಲೋ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ನೋಡಿ, ನೀವು ಕೂಡ ಮಾಡ್ಕೊಳ್ಳಿ. ಅದು ಈ ಒಂದು ನವರಾತ್ರಿಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.